ಭೀಮಾದಲ್ಲಿ ಒಂದು ಪಾತ್ರನ ಮಾಡದಂತ ರಾಕ್ ರಘು ಅವ್ರು ನಮ್ಮ ಜೊತೆ ಇದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. Hi sir, ಹೇಗಿದ್ದೀರಾ?
Hi madam, ತುಂಬ ಚೆನ್ನಾಗಿದೆ, ನೀವು ಹೇಗಿದ್ದೀರಿ?
ನಾವು ಚೆನ್ನಾಗಿದ್ದೀವಿ. ಭೀಮಾದಲ್ಲಿ ನಿಮ್ಮ ಕ್ಯಾರೆಕ್ಟರ್ ಏನು?
ಭೀಮದಲ್ಲಿ ನನ್ನ ಪಾತ್ರ ಏನು ಅಂತಂದರೆ, ನನ್ನ ಹೀರೋ ವಿಜಯಣ್ಣ ಮತ್ತು ಹೀರೋಯಿನ್ ಇರ್ತಾರೆ, ಹೀರೋ ಅಮ್ಮ, ನಮ್ಮ ಅಮ್ಮ, ನಮಗೂ ಅಮ್ಮನೇ, ಎಲ್ಲರ ಜೊತೆನೂ. ಇಲ್ಲಿ ಒಂದು ಕಡೆ ಒಂದು ಸೀನಲ್ಲಿ ನೋಡಿದ್ರೆ ವಿಜಯಣ್ಣನ ಜೊತೆ ಇರ್ತೀನಿ, ಇನ್ನೊಂದು ಸೀನಲ್ಲಿ ನೋಡಿದ್ರೆ ಅಮ್ಮನ ಜೊತೆ ಇರ್ತೀನಿ, ನೆಕ್ಸ್ಟ್ ಇನ್ನೊಂದು ಸೀನ್ ಹೋದರೆ ಹೀರೋಯಿನ್ ಮೇಡಮ್ ಜೊತೆ ಇರ್ತೀನಿ. ಹಿಂಗೆ ಭೀಮಾದಲ್ಲಿ ಪೂರ್ತಿ ತಂಡ, ನಮ್ಮ ಹೀರೋ ಟೀಮ್ ಆಗ್ಬೋದು, ನಮ್ಮ ಹೀರೋಯಿನ್ ಟೀಮ್ ಆಗ್ಬೋದು, ಅಮ್ಮನ ಜೊತೆ ಎಲ್ಲರ ಜೊತೆನೂ ಒಂದು ಪಾತ್ರ ತುಂಬ ಚೆನ್ನಾಗಿದೆ. ಅವ್ರ ಮನೆ ಹುಡುಗ ಒಂಥರ, ವಿಜಯಣ್ಣನ ಹುಡುಗ, ಶಿಷ್ಯ ಅಂತ ಹೇಳ್ಬೋದು, ಅಣ್ಣ ಅಂತೀನಿ, ಆ ಥರ ವಿಜಯಣ್ಣನ ಜೊತೆ ತುಂಬ ಚೆನ್ನಾಗಿದೆ ಪಾತ್ರ.
ಒಟ್ನಲ್ಲಿ ಸಪೋರ್ಟ್ ಅವ್ರ ಫ್ಯಾಮಿಲಿಗಾಗಿರ್ಬೋದು, ಅವ್ರ ಹೀರೋ ಆಗಿರ್ಬೋದು, ಸಪೋರ್ಟ್ ಮಾಡ್ಕೊಂಡು ಹೋಗುವಂತ ಒಂದು ಕ್ಯಾರೆಕ್ಟರ್.
ಸಪೋರ್ಟ್, ಸಪೋರ್ಟ್ ಫ್ಯಾಮಿಲಿ. ಹೌದು ಹೌದು ಹೌದು, ಒಂದು ಪಾತ್ರ.
ಓಕೆ, ಇವಾಗ ಆಕ್ಚುಲಿ ನೋಡಕ್ ನೀವೇ ಭೀಮಾ ತರ ಇದ್ದೀರಾ. ಭೀಮಾ ಸಿನಿಮಾದಲ್ಲಿ ಭೀಮನ್ಗೆ ಒಂದು ಫ್ರೆಂಡ್ ಕ್ಯಾರೆಕ್ಟರ್ ಮಾಡಿದ್ದೀರಾ. ಹಾಗಿದ್ರೆ
ನೋಡಕ್ ಭೀಮ ಥರ ನಾನು, ಆದರೆ ರಿಯಲಿ ನಿಜವಾದ ಭೀಮ ನಮ್ಮ ವಿಜಯ್ ಸರ್, ವಿಜಯಣ್ಣ ನಿಜವಾದ ಭೀಮ.
ಸರ್.
ಬಟ್ ಇನ್ನೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಏನಪ್ಪ ಅಂತಂದರೆ, ನಂಗೆ ವಿಜಯಣ್ಣ ಪರಿಚಯ ಆಗಿದ್ದ ರೀತಿ, ಅವರು ಸಿನಿಮಾದಲ್ಲಿ ಹೊಸ ಹೊಸೊಬ್ರಿಗೆ ಚಾನ್ಸ್ ಕೊಡೋ ರೀತಿ, ಅವರು ಸೆಟ್ಟಲ್ಲಿರೋ ರೀತಿ ತುಂಬ ಚೆನ್ನಾಗಿರುತ್ತೆ. ನನ್ನ ಹೆಸರು ನಿಮಗೆಲ್ಲ ಗೊತ್ತಿರಂಗೆ ರಾಕ್ ರಘು ಅಂತ. ರಘು ಅಂತ ಸಿನಿಮಾಗೆ ಬಂದಮೇಲೆ ನನ್ಗೆ ಹಿಂಗೆ ಸಿನಿಮಾದ ಒಬ್ಬರು ದೊಡ್ಡ ವ್ಯಕ್ತಿ ನನಗೆ ರಾಕ್ ಅಂತ ಸೇರಿಸಿದ್ರು. ಅಂದರೆ ಬಂಡೆ, ರಾಕ್ ಅಂದರೆ ಬಂಡೆ, ಕಲ್ಲು, ಕಲ್ಲು ಥರ ಇದೆಯಲ್ಲ ಅವಾಗಲಿಂದ ಹಿಂಗೆ ನಾನು ಗುಂಡು ಗುಂಡಕ್ಕೆ, ಇದನ್ನೇ ರಾಕ್ ರಘು ಅಂತ ಹೆಸರು ಬಂತು. ನನ್ನ ಊರು ಬಂದ್ಬಿಟ್ಟು ಬಿಳಿಗಿರಂಗನ ಬೆಟ್ಟ, ಕೇಳಿರ್ತಾರೆ ಎಲ್ಲರೂ, ವಿಶ್ವ ಪ್ರಸಿದ್ಧಿ, ಬಹಳ ಸುಂದರವಾದ ಜಾಗ, ಟೈಗರ್ ರಿಸರ್ವ್ ಫಾರೆಸ್ಟ್ ನಮ್ಮದು, ಹುಲಿ ಸಂರಕ್ಷಿತ ಅರಣ್ಯ ವಲಯ ಪ್ರದೇಶ.
ಹಾ, ಗೊತ್ತು.
ಆ ಬಿಳಿಗಿರಂಗನ ಬೆಟ್ಟ ಅಂದರೆ ವಿಶೇಷವಾಗಿ ಪ್ರೀತಿ ವಿಜಯಣ್ಣಗೆ, ತುಂಬ ಪ್ರೀತಿ. ಅವ್ರಿಗೆ ಬೇಜಾರಾದಾಗ, ಒಂದು ಮೈಂಡ್ಗೊಂದು ರಿಫ್ರೆಶ್ ಬೇಕಾದಾಗ ಫುಲ್ ಫ್ಯಾಮಿಲಿ ಜೊತೆ, ಅದಕ್ಕೆ ಕೀರ್ತಿ ಅದಕ್ಕೆ ಅಪ್ಪ ಅಮ್ಮ ಎಲ್ಲ ಇದ್ರು ಅವಾಗ, ಎಲ್ಲರ ಜೊತೆ ಬಂದ್ಬಿಟ್ಟು ಒಂದು ವಾರಗಟ್ಟಲೆ ಇರೋರು. ನಂದು ಬಿಳಿಗಿರಂಗನ ಬೆಟ್ಟಲ್ಲಿ ಒಂದು ಹೋಟ್ಲಿದೆ, ಅಲ್ಲಿಗೆ ಬಂದ್ಬಿಟ್ರೆ ವಿಜಯಣ್ಣಂಗೆ ಪ್ರತಿಯೊಂದೆಲ್ಲ ಮನೆ ಊಟ ಎಲ್ಲ ಇಷ್ಟಪಡ್ತಾರೆ ನಾನು ಮಾಡೋದು. ಅಲ್ಲಿ ಬಂದಾಗ ವಿಜಯಣ್ಣ ನಂಗೆ ಅಲ್ಲಿ ಪರಿಚಯ ಆಗ್ತಾರೆ, ಒಂದು 5-6 ವರ್ಷದಿಂದ ಪರಿಚಯ ಆಗ್ತಾರೆ ನನಗೂ. ಯಾಕಂದ್ರೆ ಅವಾಗ ಸಿನಿಮಾ ಸೀರಿಯಲ್ ಅಂದ್ರೆ ಒಂದು ನನಗೆ ಸ್ಕೂಲ್ ಡೇಸಿಂದನೂ ನನಗೆ ನಾಟಕ ಮಾಡೋದು, ಆ ಸ್ಕೂಲಲ್ಲಿ ಪಾತ್ರಗಳು ಮಾಡೋದು, ಈ ಥರ ಸ್ಕೂಲಲ್ಲೇ ಡೈರೆಕ್ಟರ್ ಅಂತ ಹೆಸರು ಕೊಟ್ಬಿಟ್ಟಿದ್ರು ನನಗೆ, ಇದು ಆಸೆ ಇತ್ತು. ಹಂಗೆ ಬಂದಾಗ ವಿಜಯಣ್ಣ ಪರಿಚಯ ಆಗ್ತಾರೆ ನನಗೆ. ಪರಿಚಯ ಆದಾಗ ಆಯ್ತು ಅಣ್ಣ ಸಿನಿಮಾದಲ್ಲಿ ಮಾಡಬೇಕು ಅಂತೀನಿ. ಸರಿ ಕಣ ನಾನು ಹೇಳ್ತೀನಿ ಮಾಡಿಸ್ತೀನಿ ಅಂತ ಒಂದ್ಸತಿ ಹೇಳಿದ್ದು. ಅವ್ರು ಹೇಳ್ದಂಗೆ ಅವ್ರ ಜೊತೆ ನನಗೆ 2 ಸಿನಿಮಾ ಕೆಲಸ ಮಾಡೋಕ್ಕೆ ಅವಕಾಶ ಕೊಟ್ಟರು. ಸ್ಟಾರ್ಟಿಂಗ್ ಮೊದಲನೇ ಸಿನಿಮಾ ಸಲಗ. ಸಲಗದಲ್ಲಿ ಒಂದು ವಿಶೇಷ ಇನ್ನೊಂದೇನಪ್ಪ ಅಂತಂದರೆ, ಓಪನಿಂಗ್ ಹೆಸರು ಹೊಡ್ತಿದ್ದಂಗೆ ನನ್ನ ಸೀನು, ಅವ್ರ ಬಾಯಲ್ಲಿ ನಾನು ಒಂದು ಮಾತು ಹೇಳ್ತಾರೆ, ಎಲ್ಲರೂ ಇರ್ತಾರೆ, ಒಂಥರ ನೀನು ಲಕ್ಕಿ ಅಂತ. ಆ ಮಾತು ಕೇಳಿ ನಾನು ಇನ್ನೂ ಆ ಖುಷಿಲೇ ಇರ್ತೀನಿ. ವಿಜಯಣ್ಣ ಅಂತ ದೊಡ್ಡ ಸ್ಟಾರ್ ಬಾಯಲ್ಲಿ, ಅಂತ ದೊಡ್ಡ ಹೀರೋ ಜೊತೆ ಬಾಯಲ್ಲಿ ನಾನು ಲಕ್ಕಿ ಅಂತ ಕರ್ಸ್ಕೊಳ್ಳೋದು ನನಗೆ ಭಾಳ ಖುಷಿ. ಯಾಕಂದ್ರೆ ಕೆಲವು ಕಡೆಯಲ್ಲಿ ನಮ್ಮ ಬಗ್ಗೆ ಬೇರೆ ಬೇರೆ ಥರ ಮಾತಾಡಿರ್ತಾರೆ. ಅಂದ್ರೆ ಇಷ್ಟು ದೊಡ್ಡ ಸ್ಟಾರ್ ಲಕ್ಕಿ ಅಂದಮೇಲೆ ಕಾರಣ ಏನಪ್ಪ ಅಂದರೆ, ಸಲಗದಲ್ಲಿ ಮೊದಲನೇ ಸೀನೆ ನನ್ನಿಂದನೇ ಓಪನ್ ಇದೆ ಸಿನಿಮಾ, ಹಂಗಂತ ಲಕ್ಕಿ ಅಂತ ನನಗೆ ಅದೇ ಆ ಖುಷಿಲೇ ಏನಿದೆ. ಅದಾದಮೇಲೆ ಭೀಮಾದಲ್ಲಿ ಒಂದೊಳ್ಳೆ ಪಾತ್ರ ತುಂಬ ಚೆನ್ನಾಗಿ ಮಾಡಿಸಿದ್ರು.
ಸಲಗದಲ್ಲಿ ಒಂದು ಪುಟ್ಟ ಕ್ಯಾರೆಕ್ಟ್ರು, ಭೀಮಾದಲ್ಲಿ ಒಂದು ಒಳ್ಳೆ ಕ್ಯಾರೆಕ್ಟ್ರು, ಚಿಕ್ಕ ಕ್ಯಾರೆಕ್ಟರ್ ಇಂದ ಒಂದು ದೊಡ್ಡ ಕ್ಯಾರೆಕ್ಟರ್ ಬಂದಂತದ್ದು, ಈ ಖುಷಿ ಹೇಗಿತ್ತು?
ಸಲಗದೆಲ್ಲ ಚಿಕ್ಕ ಡೋಸ್ನ ಇನ್ನೂ ತಡ್ಕೊಳಕ್ಕಾಗಿಲ್ಲ. ಅದಕ್ಕೆ ನಮ್ಮ ಊರ್ ಕಡೆ ನಗರ, ನಮ್ದು ಚಾಮರಾಜನಗರ, ಯಳಂದೂರು, ಕೊಳ್ಳೇಗಾಲ ಈ ಕಡೆ ಏ ಸಲಗ ಈಗಲೂ ಫಸ್ಟ್ ಎಂಟ್ರೆನ್ಸ್ ಏ ಸಲಗದ ನೋಡಿಪ್ಪ ಏನ್ ಮೀನು ಹಿಡ್ಕೊಂಡು ಹಂಗೆ ಬಂದ್ಬಿಡ್ತೀಯಲ್ಲ ಅಂತ. ಅದರಲ್ಲಿ ಭೀಮಾದಲ್ಲಂತೂ ಇನ್ನು ಪೂರ್ತಿ ಸಿನಿಮಾ ಸ್ಟಾರ್ಟಿಂಗ್ ಶುರುವಾದ್ರೆ ಮುಗಿಯೋ ತನಕನೂ ಬಂದು ಬಂದು ಹೋಗ್ತೀನಿ. ವಿಜಯಣ್ಣ ಬಂದಾಗ ಕೆಲವು ಕಡೆ ಮಧ್ಯ ಮಧ್ಯೆ ಎಲ್ಲ ಬಂದು ಹೋದಾಗ ಅದು ಒಂದು ಸಿನಿಮಾಗೆ ಹಂಗೆ ಇಲ್ಲಿ ಒಂದು 10-15 ಸಿನಿಮಾ ಆಗ್ಬಿಟ್ಟಿದ್ದೀನಿ. ಇನ್ನೆಂಗಪ್ಪ ಅರ್ಸ್ಕೊಂಡು ನನಗೆ ಅದೇ ಇನ್ನೂ ಆ ಖುಷಿಲಿ 9ನೇ ತಾರೀಕು ಕಾಯ್ತಾ ಇದ್ದೀನಿ. ಯಾವ 9ನೇ ತಾರೀಕು ಬಂದ್ಬಿಡ್ತಾರೆ. ನಮ್ಮ ಹುಡುಗರು ಅಷ್ಟೇ, ನಿನ್ನೆ ರಾತ್ರಿನೂ ಫೋನ್ ಮಾಡ್ಕೊಂಡು ಹುಡುಗರುಗಳು ಅಣ್ಣ ಎಲ್ಲ ಕಾಯ್ಕೊಂಡ್ಬಿಟ್ರಣ ಮೈಸೂರಲ್ಲಿ ಎಲ್ಲ ಕಡೆ ಪ್ರಮೋಷನ್ ಮಾಡ್ತೀರಾ, ನಮ್ಮ ಮಾಲ್ಗೆ ಯಾಕೆ ಬರ್ತಾ ಇಲ್ಲ, ನಮ್ಮ ಕಾಲೇಜ್ಗೆ ಯಾಕೆ ಬರ್ತಾ ಇಲ್ಲ, ವಿಜಯಣ್ಣನ ಕರ್ಕೊಂಬನ್ನಿ ಅಂತ. ಅಲ್ಲಿಲ್ಲಪ್ಪ ವಿಜಯಣ್ಣ ಬಿಸಿ ಅಂತ. ಈಗ ಭೀಮಾನ 9ನೇ ತಾರೀಕು ನಾನು ಎಷ್ಟು ಕಾಯ್ತಿದ್ದೀನಿ, ಅದಕ್ಕೆ ನಮ್ಮ ಹುಡುಗರುಗಳು ಪ್ರತಿಯೊಬ್ಬರು ಅಷ್ಟೇ ಕಾಯ್ತಿದ್ದಾರೆ. ಆಮೇಲೆ ಸಿನಿಮಾನು ಹಂಗೆ ಇದೆ. ಸಿನಿಮಾ ಅದರಲ್ಲೂ ಎಕ್ಸ್ಪೆಷಲ್ ನಮ್ಮ ಕಾಲೇಜ್ ಮಕ್ಕಳಿಗೆ, ನಮ್ಮ ಬೆಂಗಳೂರಿಯನ್ಸ್ಗೆ, ನಮ್ಮ ಈ ಒಂದು ಯೂತ್ಸ್ಗೆ ಒಂದು ದೊಡ್ಡ ಮೆಸೇಜ್ ಇದೆ ಸಿನಿಮಾದಲ್ಲಿ. ದೊಡ್ಡದು ಅಂದರೆ ಅದನ್ನ ಖಂಡಿತವಾಗ್ಲೂ ಮಕ್ಕಳು ಕಾಲೇಜವ್ರು ಹಾಕಿಂತ ಕುಟುಂಬ ಸಮೇತವಾಗಿ ಕೂತ್ಕೊಂಡು ನೋಡೋಂಥ ಸಿನಿಮಾ. ಕುಟುಂಬ ಸಮೇತ ನೋಡಬೇಕು. ನೋಡಿದ್ರೆ ಅವ್ರಿಗೊಂದು ಎಚ್ಚರಿಕೆ ಬರುತ್ತೆ, ಹೆಂಗಪ್ಪ ಈ ಥರ ನಡೀತಿದ್ದಲ್ಲ, ಹೆಂಗೆ ಇದನ್ನ ನಾವು ಸರಿ ಮಾಡ್ಕೊಂಡು ಹೋಗ್ಬೇಕು ಅನ್ನೋ ಥರದ ಒಂದು ದೊಡ್ಡ ಮೆಸೇಜ್ ಇದೆ ಸಿನಿಮಾದಲ್ಲಿ.
ಕಾಡು ಮಧ್ಯೆ ಒಂದು ಪುಟ್ಟ ಹೋಟ್ಲ್ ಇಟ್ಕೊಂಡು ಜೀವನನ ಮಾಡ್ತಾ ಇದ್ದವರು ಇವಾಗ ಒಂದು ದೊಡ್ಡ ಸಿನಿಮಾದಲ್ಲಿ ಒಂದು ಒಳ್ಳೆ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀರಾ. ಯಾವತ್ತಾದ್ರೂ ಅನ್ಕೊಂಡಿದ್ರೆ ನಂದು ಈಗಿಲ್ಲ ಚೇಂಜ್ ಆಗುತ್ತೆ ಅಂತ?
ಯಾವುದೇ ಕಾರಣಕ್ಕೂ ನಾನು ಮಾಡ್ತೀನಿ, ಅದು ಇಷ್ಟು ದೊಡ್ಡ ಮಟ್ಟದಲ್ಲಿ ಇಷ್ಟು ದೊಡ್ಡ ಸ್ಟಾರ್ ಸಿನಿಮಾದಲ್ಲಿ ಅವ್ರ ಜೊತೆ ನಟಿಸೋಂಥದ್ದು, ಕೆಲವ್ರಿಗೆ ಅವ್ರ ಜೊತೆ ನಿಂತ್ಕೊಂಡು ಫೋಟೋ ತೆಗ್ಸ್ಕೊಂಡ್ಬಿಟ್ರೆ ಆಹಾ ಎಷ್ಟು ಖುಷಿ, ಒಂದು ಫೋಟೋ ಸಿಕ್ಬಿಡ್ತು ಅಂತ. ಅದು ಅವ್ರ ಜೊತೆ ನಾನು ತೆರೆ ಮೇಲೆ ಕಾಣಿಸ್ಕೊತಿದ್ದೀನಿ, ಬೆಳ್ಳಿ ತೆರೆಯಲ್ಲಿ ಒಂದು ಸಿನಿಮಾ ಮಾಡ್ತೀನಿ ವಿಜಯಣ್ಣನ ಜೊತೆ, ಒಂದು ಸೀನ್ ಸುಮ್ಮನೆ ಕಾಣಿಸ್ಕೊಬಿಡೋಕೆ ಎಷ್ಟೋ ಸಾವಿರಾರು ಜನ ಕಾಯ್ತಾವ್ರೆ, ಅದು ನಿಮಗೂ ಗೊತ್ತಿದೆ. ಅವ್ರ ಜೊತೆಲಿ ಸಿನಿಮಾ ಮಾಡ್ತೀನಿ, ಇನ್ನು ಮುಂದೆ ಕೂಡ ಅವ್ರು ಹೇಳ್ದಂಗೆ ಮುಂದೆನೂ ಮಾಡಿಸ್ತೀನಿ. ಅವ್ರಿಗೆ ಒಂದು ಏನಪ್ಪ ಅಂತಂದ್ರೆ ಅವ್ರ ಜೊತೆ ಇರೋರು ಬೆಳಿಬೇಕು, ಹೊಸಬರು ಬೆಳಿಬೇಕು, ತುಂಬ ಬಡವರು ಬೆಳಿಬೇಕು ಅಂತಲ್ಲ, ಅವ್ರ ಜೊತೆಲಿದ್ದವ್ರು ಬೆಳಿಬೇಕು, ಅವ್ರಿಗೆ ಅದು ಇಷ್ಟ. ಅವ್ರಿಗೆ ತುಂಬ ಚೆನ್ನಾಗಿ ಒಂದ್ಸತಿ ಮಾತು ಕೊಟ್ಟರೆ ಮಾಡಿಸ್ತೀನಿ ಅಂದ್ರೆ ಖಂಡಿತ ಮಾಡಿಸ್ತಾರೆ. ಅಷ್ಟೇ ಪ್ರೀತಿ ಪಡ್ತಾರೆ, ಅಷ್ಟೇ ಎಷ್ಟು ಪ್ರೀತಿ ಪಡ್ತಾರನ್ನ ಅಷ್ಟು ಚೆನ್ನಾಗಿ ಅವ್ರನ್ನ ಏನು ತಿದ್ತಾರೆ, ಕೋಪ ಬಂದಾಗ ಹೊಡಿತಾರೆ ಅಂದ್ರೆ ಆ ಥರ.
ಸಲ್ಗಾದಿಂದ ಭೀಮಾ ಅವ್ರಿಗೂ ಬಂದ್ರಿ, ಇವಾಗ ಭೀಮಾ ಆದ್ಮೇಲೆ ನೆಕ್ಸ್ಟ್ ಸಿನಿಮಾಗಳ ಪ್ಲಾನಿಂಗ್ ನಡೀತಾ ಇದೆಯಾ ಹೇಗೆ?
ನಡೀತಿದೆ ಮೇಡಮ್. ನಮ್ದು ಸಲಗ ಬಂದ್ಮೇಲೆ ನಂದು ಕೆಲವೊಂದು ಸ್ಟಾರ್ಟಿಂಗ್ ನಂದು ಉಗೆ ಉಗೆ ಮಾದೇಶ್ವರ ಅಂತ ಒಂದು ಮಾಡ್ತೀನಿ, ಜೀ ಕನ್ನಡ ಕೆ ಮಹೇಶ್ ಕುದುರೆ ಸರ್ದು. ಈಗ ಸಲಗ ಆದ್ಮೇಲೆ ನೆಕ್ಸ್ಟ್ ವಿಜಯ್ ಸರ್ದು ಒಂದು ಬರ್ತಾ ಇದೆ ಈಗ ನಮ್ಮ ಜಡೆ ಸಂಪಿ ಸರ್ದು. ಅದರಲ್ಲೂ ಫೋನ್ ಮಾಡಿ ತಾರ ವಿಜಯಣ್ಣನೇ ಖುದ್ದಾಗಿ ನಿರ್ದೇಶಕರಿಗೆ ಫೋನ್ ಮಾಡಿ ನಮ್ಮ ಹುಡುಗ ಒಬ್ಬನೇ ಮಾಡಿಸಪ್ಪ, ಎಲ್ಲರೂ ಎಲ್ಲರೂ ಹಾಕ್ಬೋದಾ, ಮಾಡಿಸ್ಲೇಬೇಕು ಅಂತೇಳಿ, ಎಲ್ಲರೂ ಹಾಕ್ಬೋದಾ ನೋಡು, ಒಳ್ಳೆ ಹುಡುಗ ತುಂಬ ಚೆನ್ನಾಗಿ ಮಾಡ್ತಾನೆ. ಅವ್ರ ಬಾಯಿ ಮೊನ್ನೆನೂ ಕೂಡ ಮನೆಗೆ ಹೋದಾಗ ಅಂತಾರೆ, ಏ ತುಂಬ ಚೆನ್ನಾಗಿ ಹಾಕಿ ಮಾಡ್ತೀವಿ, ಚೆನ್ನಾಗಿ ಮಾಡ್ತೀವಿ ಕಣ, ಮಾಡು ನೀನು, ನಿನಗೆ ನೆಕ್ಸ್ಟ್ ಸಿನಿಮಾ ಸೀರಿಯಲ್ಗಳು ಯಾವುದಿದ್ರು ಮಾಡ್ಕೊಂಡು ಹೋಗು, ನಾನು ಸಪೋರ್ಟ್ ಇದ್ದೇ ಇರ್ತದೆ ಅಂತ ಅವ್ರು ಹೇಳ್ತಾರಲ್ಲ, ಆ ಮಾತೇ ದೊಡ್ಡ ಖುಷಿ. ಇನ್ನೊಂದು 4-5 ಪ್ರಾಜೆಕ್ಟ್ ನಡೀತಿದೆ. ಇನ್ನೊಂದು ನಂದು ರಾವಣಪುರ ಅಂತ ಒಂದು ಸಿನಿಮಾ, ಅದರಲ್ಲಿ ನನ್ನ ಅದೃಷ್ಟನೋ ನನ್ನ ಭಾಗ್ಯನೋ ಗೊತ್ತಿಲ್ಲ, ಸೆಕೆಂಡ್ ಹೀರೋ ಆಗಿ ಮಾಡ್ತಿದ್ದೀನಿ. ಅದು ತುಂಬ ಸಿನಿಮಾಗಳು ನಡೀತಾ ಇದೆ ಒಟ್ಟಿನಲ್ಲಿ.
ಹಾಗಿದ್ರೆ ಒಂದ್ಸತಿ ವಿಜಯ್ ಸರ್ ನಿಮ್ಗೆ ಲಕ್ ಅಂತಾನೆ ಹೇಳ್ಬೋದು ನಿಮ್ಮ ಜೀವನದಲ್ಲಿ.
ಲಕ್ ವಿಜಯಣ್ಣನಿಂದ ಶುರುವಾಗಿದ್ದು ನನಗೆ ಸಲಗ, ಭೀಮಾ, ಈ ಎರಡು ಹೆಸರಿಂದ ಇನ್ನೂ ಮುಂದಕ್ಕೆ ಇನ್ನೂ ದೊಡ್ಡದಾಗಿ ನೀವು ಹೇಳ್ದಂಗೆ ಏನಾದರೂ ಒಂದು ಆಗುತ್ತೆ ಅನ್ನಿಸ್ತಿದೆ. ಅದನ್ನು ಉಳಿಸ್ಕೊಂಡು ಅವ್ರು ಕೊಟ್ಟಿರೋ ವಿಜಯಣ್ಣ ಕೊಟ್ಟಿರ್ತಕ್ಕಂಥ ಒಂದು ಭಾರನ, ಆ ಹೆಸರನ್ನ ಉಳಿಸ್ಕೊಂಡು ಹೋಗೋದು ನನ್ನ ಜವಾಬ್ದಾರಿ.
ಫೈನಲಿ ಆಗಸ್ಟ್ 9ಗೆ ಭೀಮಾ ಸಿನಿಮಾ ರಿಲೀಸ್ ಆಗ್ತಿದೆ, ಆಡಿಯನ್ಸ್ಗೆ ಏನ್ ಹೇಳ್ತೀರಿ?
ಆಡಿಯನ್ಸ್ಗೆ ಎಲ್ರಿಗೂ ಗೊತ್ತಿರಂಗೆ ಈಗ ನಿಮ್ಮ ಸಾಂಗ್ಗಳೆಲ್ಲ ಸೈಕ್ ಸೈಕ್ ಆಗಿರ್ಬೋದು, don't worry baby Chinnamma, boom boom Bengaluru, ಆಡಿ ಬಾ ಮಗನೇ ಭೀಮ, ಎಲ್ಲ ಸಾಂಗು ಆಲ್ಬಮ್ ಸೂಪರ್ ಡೂಪರ್ ಇಟ್ಟು ನಿಮಗೆ ಗೊತ್ತು. ಮಿಲಿಯನ್ ಗಟ್ಟಲೆ ಹೋಗಿ ಯಾರು ಬಾಯಲ್ಲಿ ಕೇಳಿದ್ರು ಸೈಕ್ ಸೈಕ್ ಎಲ್ಲಿ ನೋಡಿ ಸೈಕ್, ಮೋದಿಗೆಲ್ಲ ಡಬ್ ಮಾಡ್ಬಿಟ್ಟಿದ್ರು, ತುಂಬ ರೀಲ್ಸ್ ಆಯಿತು. ಅದು ಎಲ್ರಿಗೂ ಹೇಳ್ಬೇಕು ಅಂದ್ರೆ ಒಂದು ಇನ್ವಿಟೇಷನ್ ಥರ ಹೋಗಿದೆ ಈಗ ನಮ್ಮ ಸಾಂಗು. ಸಿನಿಮಾ ಎಲ್ಲ ಕಾಯ್ತಾವೆ. ಈಗ ಕನ್ನಡ ಇಂಡಸ್ಟ್ರಿಲಿ ಹೇಳಿದಂಗೆ ನಾನು ಎಲ್ಲ ಕಡೆ ನೋಡ್ತಿರಂಗೆ ದೊಡ್ಡ ಸಿನಿಮಾಗಳು ಬರ್ತಿಲ್ಲ, ಯಾವುದೂ ಕೂಡ ದೊಡ್ಡ ಸಿನಿಮಾಗಳಿಲ್ಲ, ಥಿಯೇಟ್ರ್ಗಳೆಲ್ಲ ಮುಚ್ಚೋಗ್ತಿದೆ. ಜನ ಎಲ್ಲ ಏನು ಮಾಡ್ಬಿಟ್ರೆ ಮೊಬೈಲಲ್ಲೇ ಕೂತ್ಕೊಂಡು ನೋಡೋಕೆ ಶುರು ಮಾಡ್ಬಿಟ್ಟಾರೆ OTT. ಅದರಿಂದ ಥಿಯೇಟ್ರಿಗೆ ಬರ್ಬೇಕು ಜನ. ನಾನು ಆಡಿಯನ್ಸ್ಗೆ, ನಮ್ಮ ಪ್ರೇಕ್ಷಕರಿಗೆ, ನಮ್ಮ ಅಭಿಮಾನಿಗಳಿಗೆ, ನಮ್ಮ ದುನಿಯಾ ವಿಜಯ್ ಸರ್ ಅಭಿಮಾನಿಗಳಿಗೆ ಹೇಳೋದೇನಪ್ಪ ಅಂತಂದರೆ, ಇದೇ ಆಗಸ್ಟ್ 9 ತಾರೀಕು, ಇನ್ನೇನೊಂದು 13 ದಿನ ಐತೆ, ಎಲ್ಲರೂ ಕೂಡ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ಕನ್ನಡ ಸಿನಿಮಾ ಉಳಿಸಿ ಬೆಳೆಸಿ. ಹಂಗೆ ಭೀಮನ ನೀವು ಖಂಡಿತವಾಗ್ಲೂ ನೋಡಲೇಬೇಕಾದಂಥ ಸಿನಿಮಾ. ಯಾಕಂದ್ರೆ ಇದೊಂದು ಒಳ್ಳೆ ಮೆಸೇಜ್ ಇದೆ ಸಿನಿಮಾ. ನೀವು ಬಂದು ನೋಡಿ, ನೋಡ್ಬಿಟ್ಟು ಹೇಳ್ತೀರ, ಒಂದ್ಸತಿ ಅಲ್ಲ ನೀವು 10 ಸತಿ ನೋಡಿದ್ರು ಬೇಜಾರಾಗಲ್ಲ. ಬಂದು ಬಂದು ನೀವೆಲ್ಲ ಫ್ರೆಂಡ್ಸ್ ಎಲ್ಲ ಬಂದು ನೋಡೇ ನೋಡ್ತೀರಾ ಸಿನಿಮಾನ ಖಂಡಿತವಾಗ್ಲೂ. ನಂದು ಸ್ವಲ್ಪ ಚಾಮರಾಜನಗರ ಭಾಷೆ, ಸಿಟಿ ಭಾಷೆ ಅಷ್ಟೊಂದು ಬರಲ್ಲ, ನಾನು ಹಿಂಗೆ ಮಾತಾಡಿದ್ದೀನಿ, ಏನಾದ್ರು ತಪ್ಪಿದ್ರೆ ಕ್ಷಮಿಸಿ.
ತುಂಬಾ thanks sir. Bima ಸಿನಿಮಾದಲ್ಲಿ ನಿಮ್ಮ ಕ್ಯಾರೆಕ್ಟರ್ ಬಗ್ಗೆ ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ ತುಂಬಾ thanks.
ನಿಮಗೂ thanks, ನಾನು ಕರೆದು ಒಂದು ಇಂಟರ್ವ್ಯೂ ಮಾಡಿದ್ದಕ್ಕೆ ನಿಮಗೂ ಕೂಡ ತುಂಬ ದೊಡ್ಡ ಧನ್ಯವಾದಗಳು.
Thank you. Vellore ಹೇಗಿದ್ದೀರಾ?
ಮೇಡಮ್ ಚೆನ್ನಾಗಿದ್ದೀನಿ, ನೀವು?
ನಾವು ಕೂಡ ಚೆನ್ನಾಗಿದ್ದೀವಿ.
ಸರಿ ಮೇಡಮ್.
ಸಲಗಯಿಂದ ಭೀಮಾವರೆಗೂ ವಿಜಯ್ ಸರ್ ಜೊತೆ ಒಟ್ಟಿಗೆ ಟ್ರಾವೆಲ್ ಮಾಡ್ತಾ ಇದ್ದೀರಾ, ಹೇಗೆ ಅನ್ನಿಸ್ತಾ ಇದೆ ಜರ್ನಿ?
ಮೇಡಮ್, ಅವರು ಏನೋ ಅವರು ಮನೆ ಹುಡುಗನ ಥರ, ನಾನು ಒಂಥರ. ಯಾಕೆಂದರೆ ಅವ್ರ ಮೇಲೆ ಕೀಳು ಏನೂ ನೋಡಲ್ಲ. ಇವಾಗ ನಾನು ಒಂದು ಆರ್ಟಿಸ್ಟು, ಒಂದು ಸ್ಲಮ್ಮಿಂದ ಬಂದಿರೋದು, ಅವ್ರು ಅದೆಲ್ಲ ನೋಡಲ್ಲ. ನಮ್ಮನ್ನು ಕಂಡ್ರೆ ಅವ್ರಿಗೆ ತುಂಬ ಇಷ್ಟ. ಯಾಕೆಂದರೆ ಅವರು ಕೀಳಿಂದನೇ ಮೇಲೆ ಹೋಗಿರೋದು, ಅದು ಅವ್ರಿಗೆ ಗೊತ್ತು, ಕಷ್ಟ ಅಲ್ಲ.
ನಿಮ್ಮ ಅವರ ಈ ಸಂಬಂಧ ಹೇಗೆ ಸ್ಟಾರ್ಟ್ ಆಗಿದ್ದು ಜರ್ನಿ?
ಮೇಡಮ್, ಒಂದು 5 ವರ್ಷ ಮುಂಚೆ ಸಲಗ ಫಿಲಮ್ಗೆ ಆರ್ಟಿಸ್ಟ್ನ ಸ್ವಲ್ಪ ಕರೆದ್ರು, ಹೊಸಬ್ರು. ನಾವೆಲ್ಲ ಆರ್ಟಿಸ್ಟೇ ಅಲ್ಲ, ಹೊಸಬ. ಆವಾಗ ಕರೆದ್ರು ಒಂದು 30 ಜನನ. ಅದರಲ್ಲಿ ನಾನು ಒಬ್ಬ. ಅದರಲ್ಲಿ ಒಂದು 10 ಜನನ ಸೆಲೆಕ್ಟ್ ಮಾಡಿದರು. 10 ಜನದಲ್ಲಿ ನನ್ನ ಮೇಯ್ನಾಗಿ ಸೆಲೆಕ್ಟ್ ಮಾಡಿದರು. ಅದೇ ಸಲಗದಲ್ಲಿ ಮೈನ್ ಸೀನ್ ಅದು. ಇವತ್ತು ನೋಡಿದ್ರು ಅದು ಸಲಗನ ನೋಡಿದರೆ ಒಂದು ವಿಲನ್ಗೆ ಬಾಯಲ್ಲಿ ಚುಚ್ಚೋದು, ಆ ಸೀನ್ ಹೇಳಿದರೆ ಎಲ್ಲರಿಗೂ ಇಲ್ಲ. ಸಲಗದಲ್ಲಿ ನಿನಗೆ ಫಸ್ಟು ಯಾವುದು ಇಷ್ಟ ಅಂತ ಕೇಳಿದರೆ ಯಾರನ್ನ ಬೇಕಾದರೂ ನಂದು ಶಾರ್ಟ್ ಹೇಳ್ತಾರೆ, ಅದೇ ಫಸ್ಟ್ ನನಗೆ ಇಷ್ಟ, ಅದ್ರ ಮೇಲೆ ಎಲ್ಲ ಹೇಳ್ತಾರೆ. ಇದು ಅಣ್ಣ ಕೊಟ್ಟಿರೋ ಚಾನ್ಸ್ ನನಗೆ, ಅವರು ನನಗೆ ದೇವ್ರ ಥರ. ತುಂಬ thanks.
Bima ಸಿನಿಮಾದಲ್ಲಿ ಹೇಗಿದೆ ನಿಮ್ಮ ಕ್ಯಾರೆಕ್ಟರ್?
ಭೀಮಾ ಸಿನಿಮಾದಲ್ಲಿ ನಂದು ಒಂದು ಒಳ್ಳೆ ಕ್ಯಾರೆಕ್ಟ್ರು, ಜನರಿಗೆ ಒಂದು ಖುಷಿ ಆಗೋ ಥರ. ಯಾಕೆಂದರೆ ಸಲಗನ ನೋಡಿಬಿಟ್ರೆ ಭೀಮಾದಲ್ಲಿ ನಾನು ನೋಡಿದರೆ ಎದೆ ನಿಂದು ವಿಸಿಲ್ ಹೊಡಿತಾರೆ. ಯಾಕೆಂದರೆ ಸಲಗದಲ್ಲಿ ಆ ಥರ ಮಾಡಿದ್ದೀನಿ, ಇದರಲ್ಲಿ ಅಣ್ಣ ಜೊತೆಯಲ್ಲಿ ಇರೋದು ಒಳ್ಳೆ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ.
ಈ ಥರ ಕ್ಯಾರೆಕ್ಟರ್ ನೀವು ಮಾಡಬೇಕು ಭೀಮಾದಲ್ಲಿ ಅಂತ ಅಂದಾಗ ಹೇಗಿತ್ತು ನಿಮ್ಮ ರಿಯಾಕ್ಷನ್?
ಏನಿಲ್ಲ, ಅದೇ ತುಂಬ ಒಂದು ಖುಷಿ. ಯಾರಿಗೂ ಈ ಥರ ಎಲ್ಲ ಸಿಗಲ್ಲ, ಅದು ಗಾಡ್ ಗಿಫ್ಟ್ ಅದು ನನಗೆ. ಆ ಥರ ಅವರು ಆ ಥರ ಕೊಡೋದು ನನಗೆ ಒಂಥರ ಅದು.
ಸಲಗಕ್ಕೂ ಮೊದಲು ಬೇರೆ ಸಿನಿಮಾಗಳಲ್ಲಿ ಏನಾದರೂ ಆ್ಯಕ್ಟ್ ಮಾಡಿದ್ರ?
ಇಲ್ಲ ಮೇಡಮ್, ಫಸ್ಟು ಸಲಗನೇ.
ಸಲಗ ಆದಮೇಲೆ ಭೀಮಾ.
ಭೀಮಾ.
ಈ ಜರ್ನಿಯಲ್ಲಿ ನಿಮ್ಗೆ ತುಂಬ ಏನು ಇಷ್ಟ ಆಯಿತು?
ಈ ಜರ್ನಿಯಲ್ಲಿ ನನಗೆ ಅನ್ನ ಜೊತೆಲಿ ಇದ್ದಿದ್ದೇ ಇಷ್ಟ.
ಈ ಸಿನಿಮಾದಲ್ಲಿ ಸಲಗಕ್ಕಿಂತ ಈ ಸಿನಿಮಾದಲ್ಲಿ ನಿಮ್ಮ ಕ್ಯಾರೆಕ್ಟರ್ ಎಷ್ಟು ಡಿಫ್ರೆನ್ಸ್ ಅಂತ ಅನಿಸುತ್ತೆ ನಿಮಗೆ?
ಮೇಡಮ್, ಸಲಗದಲ್ಲಿ ತುಂಬ ಸೀರಿಯಸ್ ಕ್ಯಾರೆಕ್ಟ್ರು, ಅದು ಒಂಥರ ತುಂಬ ಸೀರಿಯಸ್ ಆಗಿರ್ತೀನಿ. ಅದು ಟೇಕಿಸಲ್ಲಿ ಎಲ್ಲ ಸೈಲೆಂಟ್ ಆಗಿಬಿಡ್ತಾರೆ. ನೆಕ್ಸ್ಟ್ ಏನು ನಡೆಯುತ್ತೆ, ಏನಾಗುತ್ತೆ, ಏನು ನಡೆಯುತ್ತೆ, ಆ ಥರ ಸಲಗ. ಇದರಲ್ಲಿ ಇನ್ನೂ ನೋಡಿಲ್ಲ ನಾನು, ನೋಡಿದ್ರೇ ಇಲ್ಲ ಎಲ್ಲರೂ ಜನರು ನೋಡಿದ್ರೇ ಗೊತ್ತಾಗುತ್ತೆ ಹಿಂಗೆಲ್ಲ. ಜಸ್ಟ್ ಆ್ಯಕ್ಟ್ ಮಾಡಿದ್ದೀನಿ ಅಷ್ಟೇ
ಇದರಲ್ಲೂ ಸೀರಿಯಸ್ ಆಗಿ ಪ್ಲೇ ಮಾಡ್ತಿದ್ದೀರಾ ಹೇಗೆ ಕ್ಯಾರೆಕ್ಟರ್?
ಮೇಡಮ್.
ಇದರಲ್ಲೂ ಸೀರಿಯಸ್ ಕ್ಯಾರೆಕ್ಟರ್
ಹಾಂ, ಸೀರಿಯಸ್ಸು, ಫುಲ್ ಸೀರಿಯಸ್ ಇದು. ಆದರೆ ಅದಕ್ಕಿಂತ ಇದರಲ್ಲಿ ಸೀರಿಯಸ್ ಕಮ್ಮಿ ಇದೆ ನಂದು.
ಆದರೆ ನಿಮ್ಮನ್ನ ನೋಡಿದ್ರೆ ಸೀರಿಯಸ್ ಆಗಿ ಕಾಣಿಸೋದೇ ಇಲ್ಲ, ಯಾವಾಗಲೂ ನಗ್ತಾರೆ ಇರ್ತೀರಾ.
ಹೌದು ಮೇಡಮ್, ಅದು ಏನು ಅಂತ ಗೊತ್ತಿಲ್ಲ, ತುಂಬ ಕಷ್ಟ ನನಗೆ, ಆದರೆ ನಗು ಬರುತ್ತಾ ಇರುತ್ತೆ.
ಈ ಸಿನಿಮಾದಲ್ಲಿ ನೀವು ನೆಗೆಟಿವ್ ಶೇಡಾ ಅಥವಾ ಪಾಸಿಟಿವ್ ಶೇಡಾ?
ಪಾಸಿಟಿವ್ ಮೇಡಮ್, ಯಾಕೆಂದರೆ ಹೀರೋ ಜೊತೆ ಇದ್ಮೇಲೆ ಹೀರೋ ಪಾಸಿಟಿವ್, ಅದೇ ಥರ ನಾನು ಸೇಮ್.
ಅಂದರೆ ಮೂವಿ ಸ್ಟಾರ್ಟಿಂಗ್ ಟು ಎಂಡ್ವರೆಗೂ ವಿಜಯ್ ಸರ್ ಜೊತೆ ಟ್ರಾವೆಲ್ ಆಗ್ತೀರಾ ಸಿನಿಮಾದಲ್ಲಿ?
ಹಾಂ, ಟ್ರಾವೆಲ್, ಫುಲ್ ಟ್ರಾವೆಲು
ಸಲಗ ಆದಮೇಲೆ ಒಂದಿಷ್ಟು ಗ್ಯಾಪ್ ಆಗಿರುತ್ತೆ. ನೆಕ್ಸ್ಟ್ ಅದಾದಮೇಲೆ ಈ ಭೀಮಾ ಮಾಡ್ತಾ ಇದ್ದೀವಿ, ಈ ಕ್ಯಾರೆಕ್ಟರ್ ನೀನು ಮಾಡಬೇಕು ಅಂತ ವಿಜಯ್ ಸರ್ ಕರೆದಾಗ ಹೇಗನ್ನಿಸ್ತು?
ಮೇಡಮ್. ಅದು <clears throat> ಒಂದು ಸತಿ ಅವ್ರ ಫ್ಯಾನ್ ಒಬ್ಬ, ನಮ್ಮದೆಲ್ಲ ಮನೆ ಲೋಕಲ್ಲು ಸ್ಲಮ್ಮಲ್ಲಿ ಇರೋದು. ಅವ್ರ ಫ್ಯಾನ್ ಒಬ್ಬ ತುಂಬ, ಅದು ದುನಿಯಾದಿಂದ ಫ್ಯಾನು. ಆ ಹುಡುಗ ಸೂಸೈಡ್ ಮಾಡಿಕೊಂಡು ತೀರಾ ಸತ್ತೋಗ್ಬಿಟ್ಟ. ಇಲ್ಲಿಂದ ನಮ್ಮ ಕಡೆಯಿಂದ ಫೋನ್ ಹೋಯ್ತು ಅಣ್ಣಗೆ, ಈ ಥರ ನಿಮ್ಮ ಫ್ಯಾನು, ಪಕ್ಕಾ ಫ್ಯಾನು ಅವರು ತೀರೋಗಿದ್ದಾರೆ, ಯಾರು ಅಂತ ಕೇಳಿದ್ರು. ಬಂದು ನಿಮ್ಗೆ ನೋಡಿದರೆ ಗೊತ್ತಾಗುತ್ತೆ ಅಂತ ಹೇಳಿದರು. ಆವಾಗ ಸಲಗ ರಿಲೀಸ್ ಆಗಿ ಒಂದು ವಾರ ಆಯಿತು, ಚೆನ್ನಾಗಿ ರಿಸಲ್ಟ್ ಬರ್ತಾ ಇದೆ ಸಲಗದು. ಆವಾಗ ಸಾವಾಯಿತು, ಬಂದರು ಅಣ್ಣ, ಆ ಏರಿಯಾಗೆ ಬಂದರು. ಅಲ್ಲಿ ನಾನು ಹೋದೆ, ಅಣ್ಣ ಬರ್ತಾರಲ್ವ, ನಾನು ಹೋದೆ. ಹೋದಾಗ ಅವರು ನೋಡ್ಬಿಟ್ಟು, ಏ ಇವೆಲ್ಲ ಏನು ಇಲ್ಲಿ ಅಂತ ಕೇಳಿದ್ರು. ಅಣ್ಣ ಇಲ್ಲ, ನೀವು ಬಂದ್ರಲ್ವ ಅದಕ್ಕೆ ಸರಿವೆಲ್ಲ ನಿಂತವ, ನಾನು ಗಾಂಧಿ ಬಜಾರಲ್ಲಿ ಮಾತಾಡಬೇಕು, SLV ಹೋಟೆಲಲ್ಲಿ ಸಾಯಂಕಾಲ ಒಂದು 7 ಗಂಟೆ 8 ಗಂಟೆಗೆ ಬಂದು ಮೀಟ್ ಆಗು ಅಂತ ಹೇಳಿದರು. ಸರಿ ನಾನು ಬರ್ತೀನಿ ಅಂತ ಸ್ವಲ್ಪ ಏನೋ ಮಾತಾಡ್ತಾ ಇದ್ವಿ. ಮಾತಾಡೋದಾಯ್ತು, ನಾಳೆ ನನ್ನ ಜೊತೆ ಕನಕಪುರಕ್ಕೆ ಬಾ, ಕಾರಲ್ಲಿ ಹೋಗ್ತಾ ಇದ್ದೀನಿ, ನನ್ನ ಜೊತೆಯಲ್ಲಿ ಫುಲ್ಲು ಟ್ರಾವೆಲ್ ಮಾಡು ಕಾರಲ್ಲಿ, ಸ್ವಲ್ಪ ಮಾತಾಡಬೇಕು ನಿಂತವ, ಒಂದು ದಿನ ಎಲ್ಲ ನಿಂತವ ಮಾತಾಡಬೇಕು ಅಂತ. ಇದು ಸತ್ಯ. ಫಿಲಮು ರೆಡಿ ಇದೆ, ಅದು ಡೈರೆಕ್ಟ್ ಮಾಡ್ತಾಯಿದ್ದೀನಿ, ನಿಂದು ಕ್ಯಾರೆಕ್ಟರ್ ಒಂದು ಇದೆ ಇದರಲ್ಲಿ ಮಾಡು. ಸರಿ ನಾನು ಮಾಡ್ತೀನಿ. ಈ ಪರ್ಸ್ನಾಲಿಟಿ ಹೆಂಗಿದೆ, ನಾನು ತುಂಬ ಸಣ್ಣ, ನೀವು ಹೆಂಗಿದ್ದೀರಾ ಅದೇ ಥರ ಸಣ್ಣ ನಾನು. ನಿಮಗೆ ಮ್ಯಾಚ್ ಆಗ್ತೀನ ನಾನು, ನಾನೇನು ನಿಮಗೆ ಹುಡುಗನ ಥರ ಇದ್ದೀನಿ, ಮ್ಯಾಚ್ ಆಗ್ತೀನಾ? ವೆಲ್ಲೋ ಫ್ರೆಂಡ್ಶಿಪ್ ಅಂದಮೇಲೆ ಚಿಕ್ಕವರು ದೊಡ್ಡವರು ಎಲ್ಲಾನೇ ಅದೇ ಫ್ರೆಂಡ್ಶಿಪ್ಪು, ಒಂದೇ ಈಕಲ್ ಇದ್ದರೆ ಅದು ಒಂದು ಇದಾಗುತ್ತೆ, ಸರಿನಾ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡಿದರು ಅಷ್ಟೇ.
ಒಬ್ಬ ಫ್ಯಾನ್ಸ್ ಸತ್ತೋಗಿದ್ರು ಅಂತ ಹೇಳಿದ್ರಿ, ಏನು ವಿಷಯಕ್ಕೆ ಅವರು ಸತ್ತೋಗಿದ್ರು?
ಅದೇನು ಗೊತ್ತಿಲ್ಲ ಮೇಡಮ್, ಅದು ಪರ್ಸ್ನಲ್ ಅವ್ರದ್ದು ಏನೋ.
ಅದಕ್ಕೂ ಸರ್ದು ಯಾವುದು ರಿಲೇಟೆಡ್ ಇಲ್ಲ ಆ ಥರದ್ದು.
ಆ್ಯಕ್ಚುಲ ಸತ್ತೋದಲ್ವಾ, ಅವನು ಪಕ್ಕ ವಿಜಯನ ಫ್ಯಾನು. ಅದಕ್ಕೋಸ್ಕರ ಅವ್ರಿಗೆ ಫೋನ್ ಬಂತು ಆ ಟೈಮಲ್ಲಿ. ಅವರು ತುಂಬ ಬ್ಯುಸಿ ಆ ಟೈಮಲ್ಲಿ. ಅವರು ಅದರ ರೆಸ್ಪಾನ್ಸ್ ಮಾಡಿದರು. ನನ್ನ ಫ್ಯಾನು ಅವನು ತೀರಿದಾನೆ, ಅದು ಏನು ಮಾಡಬೇಕು, ಅಲ್ಲಿಂದ ಸ್ವಲ್ಪ ಏನಾದ್ರು ಹೇಳ್ಬೋದು. ಅದು ಬೇರೆ ಯಾರು ಇದ್ದರೆ ಬೇರೆ ಏನಾದ್ರು ಹೇಳ್ತಾರೆ. ಇವರು ಅಲ್ಲಿ ಸ್ಪಾಟ್ಗೆ ಬಂದರು, 1 ಅವರ್ ಟೈಮ್ ಕೊಡಿ ನಾನು ಬರ್ತೇನೆ ಅಂತ. ಆ ಕೆಲಸ ಎಲ್ಲ ಬಿಟ್ಟು ಅವ್ರು ಬಂದು ಅಲ್ಲಿ ಮಾಲೆ ಹಾಕ್ಬಿಟ್ಟು ಹೋದ್ರು ಮೇಡಮ್. ಅದು ತುಂಬ ಇಷ್ಟ ಆಯಿತು. ಯಾಕೆಂದರೆ ಒಬ್ಬ ಫ್ಯಾನ್ ಅಂದಮೇಲೆ ಅವರು ಯಾರು ಹೆಂಗೆ ಗೊತ್ತಿಲ್ಲ, ನಿಮ್ಮ ಫ್ಯಾನು ನೀವು ಏನು ಬೆಲೆ ಕೊಡಬೇಕು ಅಲ್ಲಿ, ಅದು ಕೊಟ್ಟರು ಅವರು. ಸೂಪರ್ ವಿಷಯ ಅದು. ಒಬ್ಬ ಸಾಯುವಾಗ ಅದು ಕೂಡ ಋಣ ಇಲ್ಲ ಅಂದರೆ ಹೆಂಗೆ, ಅದೇ ಅಷ್ಟೇ ಮೇಡಮ್.
ಸಿನಿಮಾದಲ್ಲಿ ನೀವು ಯಾವ ಥರ ಈ ಯಾವಾಗಲೂ ಪಾಸಿಟಿವ್ ಆಗಿ ಸಪೋರ್ಟ್ ಮಾಡೋ ಥರನಾ ಅಥವಾ ನೆಗೆಟಿವ್ ಆಗಿ ಏನೋ ಬಂದ್ರೂ ಮಾಡು ನಾವಿದ್ದೀವಿ ಅನ್ನೋ ಥರನಾ?
ಇಲ್ಲ, ಪಾಸಿಟಿವೇ ಮೇಡಮ್. ನಾನು ಹಾಂ, ನಾನು ಒರಿಜಿನಲ್ ಲೈಫಲ್ಲೂ ಒಳ್ಳೆ ಕೆಲಸ ಆಗೇನೆ, ಫಿಲಮಲ್ಲೂ ಒಳ್ಳೆ ಕೆಲಸ ಏನು ಮೇಡಮ್.
ಒಳ್ಳೆ ಕೆಲಸಗಳಿಗೆ ಮಾತ್ರ. ವೇಲು ಅವರೇ, ತುಂಬ thanks ನಿಮ್ಮ ಸಿನಿಮಾ ಬಗ್ಗೆ ನಮ್ಮ ಹತ್ರ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದ.
ತುಂಬ thanks madam.
Thank you.